ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ DR.MAHANTESH, ಮುಖ್ಯ ಪಶುವೈದ್ಯಾಧಿಕಾರಿ. ಕಾರಿನಲ್ಲಿ ಹೀಗೆ ನಮ್ಮ ಪಾಡಿಗೆ ನಾವು ಹೋಗ್ತಾ ಇರುವಾಗ ಹೀಗೆ ಸಡನ್ ಆಗಿ ದನಗಳ ಅಡ್ಡ ಬಂದರೆ ಏನು ಮಾಡ್ತೀವಿ ನಾವು? ಕಾರನ್ನು ನಿಲ್ಲಿಸ್ತೀವಿ, ಹಾಗೆ ಹಾರ್ನ್ ಮಾಡ್ತೀವಿ, ಸ್ವಲ್ಪ ಹೊತ್ತು ವೇಟ್ ಮಾಡ್ತೀವಿ. ಅವು ಎದ್ದು ಬದಿಯಲ್ಲಿ ಹೋದರೆ ಸರಿ, ಇಲ್ದಿದ್ರೆ ನಾವೇ ಕಾರಿಂದ ಇಳಿದು ಅವುಗಳನ್ನು ಎಬ್ಬರಿಸಿ ರಸ್ತೆ ಬದಿಯಲ್ಲಿ ದನಗಳನ್ನು ಕಳಿಸಿ ಮತ್ತೆ ನಮ್ಮ ಪಾಡಿಗೆ ನಾವು ಈ ಥರ ಹೋಗೋದುಂಟು. ಹಾಗೆಯೇ ನಾವು ಸ್ಕೂಟಿಯಲ್ಲಿ ಹೋಗುವಾಗ ಈ ಥರನಾಗಿ ದನಗಳು ರಸ್ತೆ ಬದಿಯಲ್ಲಿ ಹೋಗ್ತಾ ಇದ್ದರೆ ವೆಲ್ ಆ್ಯಂಡ್ ಗುಡ್, ಅದರ್ವೈಸ್ ಹಾಗೆ ಮುಂದೆ ಸಾಗ್ತಾ ರಸ್ತೆ ಮಧ್ಯದಲ್ಲೇ ಬಂದರೆ ಸೇಮ್ ಗಾಡಿ ನಿಲ್ಲಿಸ್ತೀವಿ. ಜಾನುವಾರುಗಳನ್ನು ರಸ್ತೆ ಬದಿಯಲ್ಲಿ ಹೋಗೋ ಥರ ಮಾಡಿ ನಾವು ಮತ್ತೆ ಮುಂದೆ ಸಾಕ್ತೇವೆ. ದೊಡ್ಡ ಹೈವೇಗಳು ವಿಶಾಲವಾಗೇನೋ ಇರ್ತವೆ, ಆದರೆ ಇಂಥ ಘಟನೆಗಳಿಗೇನು ಹೊರತೇನಲ್ಲ. ಇದು sringeri ಯಿಂದ ಶಿವಮೊಗ್ಗಕ್ಕೆ ಹೋಗುವಾಗ ಸಿಗೋ ಹೆದ್ದಾರಿ. ಇಲ್ಲೂ ಸಹ ಜಾನುವಾರುಗಳು ರಸ್ತೆ ಮಧ್ಯದಲ್ಲಿ ನಡ್ಕೊಂಡು ಹೋಗೋದು ಸರ್ವೇ ಸಾಮಾನ್ಯ. ಈ ಥರನಾಗಿ ಚಲಿಸುವ ವಾಹನಗಳಿಗೆ ಹಗಲೊತ್ತಲ್ಲಿ ಜಾನುವಾರುಗಳು ಅಡ್ಡ ಬಂದರೆ somehow we can manage. ಅದೇ ಜಾನುವಾರುಗಳು ವಾಹನಗಳಿಗೆ ರಾತ್ರಿ ಹೊತ್ತಲ್ಲಿ ಅಡ್ಡ ಬಂದರೆ ಅಪಘಾತ ಸಂಭವಿಸಿ ಜನರಿಗೆ ಮತ್ತು ಜಾನುವಾರಿಗೆ ಇಬ್ಬರಿಗೂ ಹಾನಿಯಾಗ್ತದೆ. ಆತ್ಮೀಯರೇ, ಈ ನಿಟ್ಟಿನಲ್ಲಿ ನಾವಿವತ್ತು ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ chikkamagaluru ಹಾಗೂ ಜಿಲ್ಲಾಡಳಿತ chikkamagaluru ಸಹಭಾಗಿತ್ವದಲ್ಲಿ ಬೀದಿ ದನಗಳಿಗೆ ಕೌ ರಿಫ್ಲೆಕ್ಟರ್ ಕಾಲರ್ ಬೆಲ್ಟ್ಗಳನ್ನು ಅಳವಡಿಸುವ ಪ್ರಯತ್ನ ಮಾಡಿದ್ದೇವೆ. ಸಾಕಷ್ಟು ಜಾನುವಾರುಗಳಿಗೆ ಈ ಬೆಲ್ಟ್ಗಳನ್ನು ಅಳವಡಿಸಿದ್ದೇವೆ. ಈ ಕೌ ರಿಫ್ಲೆಕ್ಟರ್ ಕಾಲರ್ ಬೆಲ್ಟ್ಗಳು ರಾತ್ರಿ ಹೊತ್ತಲ್ಲಿ ಜಾನುವಾರುಗಳ ಮತ್ತು ವಾಹನಗಳ ಮಧ್ಯೆ ಸಂಭವಿಸುವ ಅಪಘಾತಗಳನ್ನು ತಡಿತವೆ, ಹಾಗೆಯೇ ಜಾನುವಾರುಗಳ ಪ್ರಾಣ ರಕ್ಷಣೆ ಮಾಡ್ತವೆ. ಹಾಗಂತ ಬೀದಿ ದನಗಳಿಗೆ ಕೌ ರಿಫ್ಲೆಕ್ಟರ್ ಕಾಲರ್ಗಳನ್ನು ಅಳವಡಿಸೋದು ಅಷ್ಟು ಸುಲಭದ ಕೆಲಸ ಏನಾಗಿರಲಿಲ್ಲ. ನಾವು ಅವುಗಳ ಹತ್ರ ಹೋದ್ರೆ ಸಾಕು, ಅವು ನಮ್ಮಿಂದ ದೂರ ಓಡ್ ಹೋಗ್ತಿದ್ವು. Dear friends, for your kind information, other than this type of reflective cow collars, there are different varieties of cow collars by which we can monitor the animal's activity, how much they eat, what they eat, whether the animal is in heat or not, how active they are, how often they rest. The cost of such collars will be 5,000 to 25,000 rupees. Thank you, thank you one and all.